ಆಗಿತ್ತು, ಅದರ ಬೆಲೆ ಕೂಡ ಇಳಿದಿದೆ. ಬಡವರಿಗೆ ಬಿಗ್ ಗಿಫ್ಟ್ ಕೊಟ್ಟ ನಿರ್ಮಲಾ ಸೀತಾರಾಮನ್, ಬೀಡಿ ಬೆಲೆಯನ್ನ ಇಳಿಸಿದೆ ಕೇಂದ್ರ ಸರ್ಕಾರ. ಬಡವರಿಗೆ ಬಿಗ್ ಗಿಫ್ಟ್ ಅನ್ನ ಕೊಟ್ಟಿದ್ದಾರೆ ನಿರ್ಮಲಾ ಸೀತಾರಾಮನ್. ಬೀಡಿ ಬೆಲೆಯಲ್ಲಿ ಕೇಂದ್ರ ಸರ್ಕಾರ ಇಳಿಕೆಯನ್ನ ಮಾಡಿದೆ. ಅದರಲ್ಲಿ ನೋಡಿ, ಈ ನಾವು ಈ ರೀತಿಯಾಗಿ ಹೇಳೋದಕ್ಕೆ ಬರೋದಿಲ್ಲ. ಬಡವ ಬಲ್ಲಿಗ ಅನ್ನುವಂತಹ ವಿಚಾರ ಬಂದಂತಹ ಸಂದರ್ಭದಲ್ಲಿ ಬಡವರು ಬಡವರು ಸಿಗರೇಟ್ ತೆಗೆದುಕೊಂಡು ಸೇದೋದಕ್ಕೆ ಹೋಗೋದಿಲ್ಲ. ಯಾಕೆಂತಂದ್ರೆ ಭಾರಿ ಏರಿಕೆ ಇದೆ. ಇಪ್ಪತ್ತೈದು ರೂಪಾಯಿ ಮೂವತ್ತು ರೂಪಾಯಿ ಕೊಟ್ಬಿಟ್ಟು ಸಿಗರೇಟ್ ತೆಗೆದುಕೊಂಡು ಸೇದ್ತಾರ ಬಡವರು? ಇಲ್ಲ. ಏನೋ ಒಂದು ಬೀಡಿ ಕೊಡಪ್ಪ ಅಂದ್ಬಿಟ್ಟು ಒಂದು ಬೀಡಿ ತೆಗೆದುಕೊಂಡು ಸೇದೋರ್ನ ನಾವು ಕೂಡ ಗಮನಿಸಿದ್ದೀವಿ. ಹೇಳಕ್ ಬರೋದಿಲ್ಲ, ಮುಂದಿನ ದಿನಗಳಲ್ಲಿ ಈ ಸಿಗರೇಟ್ ಸೇದ್ತಾ ಇದ್ದಂತಹ ಸಿಗರೇಟ್ ಪ್ರಿಯರು ಬೀಡಿಗೆ ಕನ್ವರ್ಟ್ ಆದ್ರೂ ಆದ್ರೂ ಆಗಬಹುದು. ಯಾಕೆಂದ್ರೆ ಬೆಲೆ ಏರಿಕೆ ಆಗ್ಬಿಟ್ಟಿದೆಯಲ್ಲ ಸಿಗರೇಟು. ಸೊ ಹಾಗಾಗಿ ಬೀಡಿ ಎಲೆಗಳ ಮೇಲಿನ ತೆರಿಗೆಯಲ್ಲಿ ಇಳಿಕೆಯಾಗಿದೆ. ಶೇಕಡ ಐದರಿಂದ ಶೇಕಡ ಎರಡಕ್ಕೆ ಇಳಿಕೆಯನ್ನ ಮಾಡಿದೆ ಕೇಂದ್ರ ಸರ್ಕಾರ. ಸೊ ಹಾಗಾಗಿ ಯಾರು ಬೇಕಾದ್ರೂ ಸಿಗರೇಟ್ ಇಂದ ಬೀಡಿ ತೆಗೆದುಕೊಂಡು ಸೇದುವಂತಹ ಸಾಧ್ಯತೆಗಳು ಕೂಡ ಇದೆ. ಅದೊಂದು ಅಡಿಕ್ಟ್ ಆಗ್ಬಿಟ್ಟಿರತ್ತೆ ಕೆಲವರಿಗೆ. ಬೀಡಿ ಇಲ್ಲ ಅಂತಂದ್ರೆ ಆಗದೇ ಇಲ್ಲ, ಕೈ ಕಾಲು ಆಡೋದೇ ಇಲ್ಲ, ಮತ್ತೆ ಶೇಕ್ ಆಗ್ತಾ ಇರುತ್ತೆ. ಒಂದ್ ಬೀಡಿ ಸೇದ್ಬಿಟ್ರೆ ಸರಿ ಹೋಗ್ಬಿಡತ್ತೆ ಅನ್ನುವಂತಹ ಮನಸ್ಥಿತಿಯಲ್ಲಿ ಇರ್ತಾರೆ. ಮತ್ತೆ ಈ ಗಾರೆ ಕೆಲಸ ಮಾಡೋರು ಅಥವಾ ಬೇರೆ ಬೇರೆ ಕ್ಷೇತ್ರದಲ್ಲಿ ಕೆಲಸ ಮಾಡೋರು ಕೂಡ ಅಡಿಕ್ಟ್ ಆಗಿರ್ತಾರೆ. ಆ ಬೀಡಿ ಸೇದಿದ್ರೆ ಒಂದ್ ಪರವಾಗಿಲ್ಲ. ಈ ಹಳ್ಳಿಗಳಲ್ಲಿ ಯಾರು ಕೂಡ ಸಿಗರೇಟ್ ತೆಗೆದುಕೊಂಡು ಸೇದೋರ ಸಂಖ್ಯೆ ಕೂಡ ಕಡಿಮೆ, ಬೀಡಿಗೆ ಅಡಿಕ್ಟ್ ಆಗಿರ್ತಾರೆ ಅಲ್ಲಿನ ಜನರು ಕೂಡ ಹಾಗೇನೆ. ಸೊ ಹಾಗಾಗಿ ಬೀಡಿ ಬೆಲೆಯಲ್ಲಿ ಇಳಿಕೆಯನ್ನ ಮಾಡಿದ್ದಾರೆ ನಿರ್ಮಲಾ ಸೀತಾರಾಮ್ ಸೀತಾರಾಮನ್ ಅವರು. ಬೀಡಿ ಬೆಲೆಯನ್ನ ಇಳಿಕೆಯನ್ನ ಮಾಡಲಾಗಿದೆ. ಆದ್ರೂ ಬೀಡಿ ಎಲೆಗಳ ಮೇಲಿನ ತೆರಿಗೆ ಏನಿದೆಯಲ್ಲ ಅದರಲ್ಲಿ ಇಳಿಕೆಯನ್ನ ಮಾಡಲಾಗಿದೆ. ಶೇಕಡ ಐದರಿಂದ ಶೇಕಡ ಎರಡಕ್ಕೆ ಇಳಿಕೆ ಮಾಡಿದೆ ಕೇಂದ್ರ. ಬಡವರಿಗೆ ಬಿಗ್ ಗಿಫ್ಟ್ ಇದು. ಸೊ ಸಾಕಷ್ಟು ಜನ ಕಾಯ್ತಾ ಇದ್ರು, ಸಿಗರೇಟ್ ಬೆಲೆ ಏರಿಕೆ ಆಗೋಯ್ತು, ಬೀಡಿ ಬೆಲೆ ಏನಾಗಬಹುದು ಅಂತ ಹೇಳಿ ಯೋಚಿಸ್ತಾ ಇದ್ರು. ಕೆಲವೇ ಕ್ಷಣಗಳಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಅವರು ಭಾಷಣವನ್ನ ಆರಂಭ ಮಾಡ್ಲಿಕ್ಕಿದ್ದಾರೆ. ಬಡವರಿಗೆ ಬಿಗ್ ಗಿಫ್ಟ್ ಅನ್ನ ಕೊಟ್ಟಿದ್ದಾರೆ ನಿರ್ಮಲಾ ಸೀತಾರಾಮನ್ ರವರು. ನಾನು ಈಗಾಗಲೇ ಹೇಳ್ತಾ ಇದ್ದೆ, ಸಿಗರೇಟ್ ಸೇದುವಂತವ್ರ ಬೆಲೆ ಹೆಚ್ಚಾಗ್ಬಿಟ್ಟಿದೆ ಸಿಗರೇಟ್ದು, ನಮ್ದು ಏನಾಗ್ಬಿಡುತ್ತೋ ಏನೋ ಅಂತ ಹೇಳಿ ಸಾಕಷ್ಟು ಮಂದಿ ಯೋಚನೆ ಮಾಡ್ತಾ ಇದ್ರು. ಈಗ ಯೋಚನೆ ಮಾಡುವಂತಹ ಅನಿವಾರ್ಯತೆ ಇಲ್ಲ. ಶೇಕಡ ಐದರಿಂದ ಶೇಕಡ ಎರಡು ಪರ್ಸೆಂಟ್ಗೆ ಈಗ ಇಳಿಕೆಯನ್ನ ಮಾಡಲಾಗಿದೆ. ಮೂರು ಪರ್ಸೆಂಟ್ ಇಳಿಕೆ ಆಗಿರುವಂತಹ ಹಿನ್ನೆಲೆಯಲ್ಲಿ ಬಡವರಿಗೆ ಇದು ನಿಜಕ್ಕೂ ಖುಷಿಯ ವಿಚಾರ. ಅದರಲ್ಲೂ ಬೀಡಿ ಸೇದೋರಿಗೆ ಇದೊಂದು ಖುಷಿ ವಿಚಾರ. ಬೀಡಿ ಸೇದೋದಕ್ಕೂ ನಾವು ಆ, ಒಂದಷ್ಟು ಖರ್ಚು ಮಾಡ್ಬೇಕಲ್ಲಪ್ಪ ಅಂತ ಹೇಳಿ ಯೋಚನೆ ಮಾಡ್ಬೇಕಾಗಿತ್ತು. ಅಡಿಕ್ಟ್ ಆಗ್ಬಿಟ್ಟಿರ್ತಾರೆ, ಏನು ಮಾಡೋದಕ್ಕಾಗಲ್ಲ. ಅಟ್ಲೀಸ್ಟ್ ದಿನಕ್ಕೆ ಒಂದು ಆರೋ ಏಳೋ ಸೇದ್ತಾ ಇದ್ದವರು ಒಂದು ಎರಡು ಮೂರು ಸೇದ್ಕೊಂಡು ಬಿಟ್ಬಿಡೋಣ ಅನ್ನೋಷ್ಟರ ಆಲೋಚನೆಗೆ ಬಂದಿರ್ತಾರೆ. ಸೊ ಇಲ್ಲ, ಆಸ್ ಯೂಶುವಲ್ ಬೆಳೆ ಬೆಲೆಯಲ್ಲಿ ಸ್ವಲ್ಪ ಇದೀಗ ಇಳಿಕೆ ಆಗಿರುವಂತಹ ಹಿನ್ನೆಲೆಯಲ್ಲಿ ನಿಟ್ಟುಸಿರು ಬಿಟ್ಟಿದ್ದಾರೆ ಬಡವರು. ಸಿಗರೇಟ್ ಬೆಲೆ ಏರಿಕೆ ಈ ಹಿಂದೆನೂ ಕೂಡ ಎಕ್ಸ್ಪೆಕ್ಟೇಷನ್ಸ್ ಇತ್ತು. ಯಾಕೆಂತಂದ್ರೆ ಅದರಿಂದ ಆರೋಗ್ಯಕ್ಕೆ ಭಾರಿ ತೊಂದರೆಗಳಾಗ್ತಾ ಇದೆ ಅಂತ ಹೇಳಿ. ಈ ಬೀಡಿ ಸಿಗರೇಟ್ ಇಂದ ಆರೋಗ್ಯಕ್ಕೆ ಬಹಳಷ್ಟು ಆ, ಹಾನಿಕರ ಅನ್ನೋದು ಗೊತ್ತಿರುವಂಥದ್ದು. ಬಟ್ ಅದೊಂದು ಚಟ, ಏನು ಮಾಡೋಕ್ಕಾಗಲ್ಲ. ಅದನ್ನ ಬಿಡಿಸ್ಬೇಕು ಅಂತ ಹೇಳಿ ಮನೆಯವ್ರು ಸಾಕಷ್ಟು ಪ್ರಯತ್ನ ಮಾಡ್ತಾ ಇದ್ರು ಕೂಡ ಬಿಡೋ ಅಂತಹ ಗೋಜಿಗೆ ಹೋಗೋದಿಲ್ಲ ಕೆಲವರು. ಅದಿದ್ರೇನೆ ನಮಗೆ ದಿನ ಆರಂಭ ಆಗೋದು ಅನ್ನುವಂತಹ ಆಲೋಚನೆಯಲ್ಲಿ, ಯೋಚನೆಯಲ್ಲಿ ಇರ್ತಾರೆ. ಸೊ ಹಾಗಾಗಿ ಇದೀಗ ಬಡವರಿಗೆ ಬಿಗ್ ಗಿಫ್ಟ್ ಅನ್ನ ಕೊಟ್ಟಿದ್ದಾರೆ. ಇನ್ ಮುಂದೆ ಸಿಗರೇಟ್ ಸೇದೋರು ಸ್ವಲ್ಪ ಯೋಚನೆ ಮಾಡಬೇಕು. ಏನು ಒಂದ್ ಇಡೀ ಪ್ಯಾಕ್ನೇ ಖಾಲಿ ಮಾಡ್ತಾ ಇದ್ದವರು ಒಂದು ಐದು ಅಥವಾ ಒಂದು ನಾಲ್ಕು ಹೀಗೆ ಬರ್ಬೋ ಬರುವಂತಹ ಸಾಧ್ಯತೆ ಇರುತ್ತೆ.